ಕಿಲೋಮೀಟರ್ ಇದ್ದರು ಮರಿಯಾಕ ಆಗುದಿಲ್ಲ. ಎರಡ ಮೂರ ಹೆಜ್ಜೆಯಾಗ ನಿನ್ನ ಮನೆ ಐತಿ, ಬಿಡಲಾಕ ಆಗುದಿಲ್ಲ.
ಎರಡು ನೂರ ಕಿಲೋಮೀಟರ್ ಮರೆಯೋದಿಲ್ಲ, ನಿನ್ನ ನೋಡಿ ಪ್ರೀತಿ ನನಗ ಗೊತ್ತಾಗದಿಲ್ಲ. ಎರಡು ನೂರು ಕಿಲೋಮೀಟರ್ ಬರೆಯೋದಿಲ್ಲ, ನಿನ್ನ ನೋಡಿ ಪ್ರೀತಿ ಮಾಡ ತಡೆಯೋದಿಲ್ಲ.
ಅಬ್ಬಬ್ಬಬ್ಬ, ಏನ್ ಗಾದ್ಲ ಅಂದ್ರಿ. ಅವ್ ನಾವು ನಮ್ ಸಿದ್ದರಾಮಯ್ಯ ಸರ್ಕಾರದವ್ರ ಹೆಂಗಸರಿಗೆ ಬಸ್ ಫೇರಿ ಮಾಡಿ ಹದಿಗೇಡಿ ಸಿಗುದ್ರಿ, ಹದಿಗೇಡಿ ಸಿಗುದ್ರ. ಅವ್ ನಾವು ಗೋಕಾಕ್ದಿದ್ರ ಕೊಳಿ ಬರಾತೇನ್ರಿ. ಒಂದ್ ಹುಡುಗಿ ಸಣ್ಣ ಸೀಟಿಗೆ ಆದ್ ಹೋಗಾಕಿ ನಾನು ತೋಟಿಗೆ ಆದ ಕೇಳಿ ನಾನು ತುಟಿನ ಬಾಯ್ಸ್ ಬಿಟ್ರಲ್ರಿ, ಬಾಯ್ಸ್ ಬಿಟ್ಲ. ಅವ್ ನಾವು ನೇರ್ಲಿ ಒಂದ್ ಚಂದನ ಹುಡುಗಿನ ಕೈ ಹಿಡ್ದ ಲಗ್ನ ಆಗಿ ನಮ್ಮ ಅವ್ವನ ಇಗ್ನ ತಪಸ್ಬೇಕಂದ್ರ ನಮ್ಮ ಹನಿವಾರಕ್ ಒಂದ್ ಚಂದನ ಹುಡುಗಿ ಸಿಗುವಲ್ರಿ. ಅವ್ನ ಅವನ ಎಲ್ಲಿ ಐತೆ ಏನೋ ಅಂತ ಅದ್ ನನ್ ಚಂದನ ಗೊಂಬೆ.
ಗದ್ದಲದಾಗ ಬಂದ ಸಿಕ್ಕಿದೆ ಗೆಳತಿ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದ್ದಲದಾಗ ಬಂದ ಸಿಕ್ಕಿದೆ ಗೆಳತಿ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಮುಗಿಯುತ್ತ ಬಂದಂಗ ಸುಮ್ಮನ ಹುಡುಗಿ ನೀನ, ಬೆಳತನ ತಡ್ಕೋಬೇಕ ನೋವ.
ಗಡ್ಬಡ್ಸಿ ನನ್ನ ನೀರಿಗೆ ಹೊಂಟ್ರ, ಗಡ್ಬಡ್ಸಿ ನಾನು ನೀರಿಗೆ ಹೊಂಟ್ರ, ನೋಡ್ತಾನ ಲಟಕ್ ಮಗ ನನ್ನ, ನೋಡ್ತಾನ ಲಟಕ್ ಮಗ, ನೋಡ್ತಾನ ಲಟಕ್ ಮಗ ನನ್ನ, ನೋಡ್ತಾನ ಲಟಕ್ ಮಗ. ಕಾಮಾವ जायला उशीर जायला, कामाವ जायला उशीर जायला, बदकाई रिक्षावाला हे वाट मध्ये बदकाई रिक्षावाला, बदकाई रिक्षावाला हे वाट मध्ये बदकाई रिक्षावाला.
ಬೆಳಸಿನಿ ಬಾರಿ ಕಬ್ಬ ಮೂವತ್ತೊಂದ ಗಣಿಕೆ, ಸೋನಾಲಿಕ ಟ್ರ್ಯಾಕ್ಟರ್ ತರತೀನಿ ಹತ್ತಿ. ಬೆಳಸಿನಿ ಬಾರಿ ಕಬ್ಬ ಮೂವತ್ತೊಂದ ಗಣಿಕೆ, ಸೋನಾಲಿಕ ಟ್ರ್ಯಾಕ್ಟರ್ ತರತೀನಿ ಹತ್ತಿ. ಕಾಳ ಹಚ್ಚಿನಾಡ ಕಾಳ ಹಚ್ಚಿ ಮಾಡಬೇಕ ಬಂದರ ಕೈಯಲ್ಲಿ ಸೋನಾಲಿಕ. ಬೆಳಸಿನಿ ಬಾರಿ ಕಬ್ಬ ಮೂವತ್ತೊಂದ ಗಣಿಕೆ, ಸೋನಾಲಿಕ ಟ್ರ್ಯಾಕ್ಟರ್ ಅಳತೀನಿ ಹತ್ತಿ.
ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ, ಹೆಂಗಂಗಾರ ಆಗೋದೈತಿ ಮನದಾಗ. ಮಾಮ ತಡಿ, ಮಾಮ
ಮೂರ್ನಾಲ್ಕ
ಏಯ್ ತಡಿ ತಡಿ ತಡಿ, ಬರ್ತೀಯನ?
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತೆಗ ಜೀವ ಬಿಡತೇನ.
ಚಿಂತ್ಯಾಗ ಜೀವ ಬಿಡತೇನ, ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಕಬ್ಬಿನ ಹೊಲದಾಗ
ವಲ್ಲಿ ವಲ್ಲಿ ಅಂತರ ಬಿಡವಲ್ಲಿ ನನ್ನ ಮನಸ ಮಾಡಿದ ನನ್ನ ಕಳ್ಳಿ, ವಲ್ಲಿ ವಲ್ಲಿ ಅಂತರ ಬಿಡವಲ್ಲಿ ನನ್ನ ಮನಸ ಮಾಡಿದ ನೀ ಕಳ್ಳಿ. ಮನಸ ಮುರಿದ ಹೊಕ್ಕಿನಂತ ನೀನೆಲ್ಲಿಗೆ ಹೊರಟಿ, ಮನಸ ಮುರಿದ ಹೊಕ್ಕಿನಿ ಅಂತ ನೀ ಎಲ್ಲಿಗೆ ಹೊರಟಿ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಪಂ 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 ಪಂ.
ಬಂದರ ಮಾವನ ಸ್ಪ್ಯಾಂಡರ ಗಾಡಿ ದಡ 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 ದಡ
ಬಂದ್ರ ಮಾಮನ ಕಂಡರ ಗಾಡಿ ಪದ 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 ಮರಿ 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 ಕಾಲೇಜ ಹುಡುಗರ ಹುಡುಗರಿಗೆಲ್ಲ ಹಿಡಿದೈತಿ ಹುಡುಗನ ಕಾವ ಕಾವ, ಹಿಡಿದೈತಿ ಹುಡುಗರ ಪಾವ್ ಪಾವ್. ಮಾಮ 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 ಕನ್ನಡ ಮಾಮ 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 ಕನ್ನಡ ಮಾಮ.
ದೋಸ್ತ ಯಾರಪ್ಪ ನೀನು? ಸ್ವಲ್ಪ ದಾರಿ ಬಿಡು, ನಮ್ಗ ಅವಸರ.
ಬರ್ರಿ ಬರ್ರಿ ಭಯ
ತಡಿ ತಡಿ, ನಮ್ದು ಅವಸರ ಐತಿ, ದಾರಿ ಬಿಡು ನೀನು.
ಬರ್ರಿ ಬರ್ರಿ ಭಯಾರ, ನೀವು ಬರ್ತೀರಿ ಗೊತ್ತಿದ್ದ ಹಿಂದ್ ದಾರಿ ಬಿಟ್ಟು ಮುಂದ್ ನಿಂತವ್ರಿ.
ದೋಸ್ತ ಕೇಳಿಲೆ, ನಮ್ಗ ಐತಲ್ಲ ಗಂಡಸರು ಹಿಂದಾಸ ಹೋಗೋ ರೂಢಿ ಇಲ್ಲ, ಯಾವತ್ತಿದ್ರು ಮುಂದಾಸ ಹೋಗೋ ಅಭ್ಯಾಸನ ಐತಿ ನಮಗ.
ಅಂದ್ರ ಇಬ್ಬರದು ಸರ್ಕಲ್ ಒಂದ ಆತ. ನನಗೂ ಹಂಗಾರಿ ಹೆಂಗಸೂರಿಂದ ಆಯ್ಸ್ ರೋಡ ಇಲ್ರಿ, ಮುಂದ್ ಆಯ್ಸ ರೋಡ ಐತ್ರಿ. ಹೌದು, ಎಷ್ಟ್ ಕಡಿಕಿಲಿ ಮಾತಾಡ್ಬೇಕಾರ ನೀ ಯಾವ ಸುಬೇದಾರನ್ ಮಗಳ
ಗೊತ್ತಿಲ್ಲ ನಿನಗ?
ಗೊತ್ತಿಲ್ಲ ಹೇಳ.
ನಾ ಹೇಳ್ತೀನಿ ಕೇಳ. ಪೆನ್ ಐತನ?
ಪೆನ್ನ ಅಲ್ಲಿ ಅಲ್ಲಿ ಬಿಟ್ಟು ಬೈನಿ.
ಬಿಟ್ಟು ಬಂದ್ ಇಲ್ಲೇನ್ ಹರಿಯಾಕತ್ತಿ ಮತ್ತ?
ಹಾ ಹೇಳ, ನೀ ನೀ ಹೇಳ ಬರಿತನ, ನೀ ಹೇಳ ನಾ ಬರಿತನ.
ತಗೊಂಬರ್ಬೇಕಿಲ್ಲ ಮತ್ತ? ಪೆನ್ ಇದ್ರ ಅಷ್ಟ ಹೇಳಕ್ ನಾನು ಗೊತ್ತ ನಿನಗ?
ಹೇಳ ಹೇಳ ನೀ ಹೇಳ.
ನಾ ಹೇಳ್ತೇನೆ ಕೇಳಿಲ್ಲ.
ಹಾ ಹೇಳ.
ಹುಬ್ಳ್ಯಾಗ ಹುಲಿ ಅನಸ್ಕೊಂಡವ, ಬೆಂಗಳೂರಾಗ ದೊರೆ ಅನಸ್ಕೊಂಡವ, ಮಂಗಳೂರ್ನಾಗ ನರಿ ಅನಸ್ಕೊಂಡವ, ಸುರ್ಪರ್ದಾಗ ಸಾವ್ಕಾರ ಅನಸ್ಕೊಂಡವ, ವೀರಗೌಡನ್ ಕೈಯಾಗ ವೀರ ಚತುರ ಶೂರ ಅನಸ್ಕೊಂಡವ.
ಹಾ ಹಾ ಹೌದಾ? ಹಾ ಹಾ ಹಾ
ನಮ್ಮಪ್ಪ ಸೀತಾಪತಿ ಮಗಳ ರತ್ನ ಅಂದ್ರ ನಾನ.
ವಾರೇ ವಾ, ಏನ್ ಚಂದ ಐತಿ ನಿನ್ ಹೆಸರ.
ನೀ ಅವಸರ್ಲೆ ಓಡಕ್ ಹೋಗ್ಬೇಡ, ನಂದ್ ಅರ್ಜೆಂಟ್ ಇಲ್ಲ, ನಿಂದ ಅರ್ಜೆಂಟ್ ಇದ್ರ ನೀನ್ ನಿಂದ್ರ.
ನಂದು ಅರ್ಜೆಂಟ್ ಐತಿ.
ವಾರೇ ವಾ, ನಿನ್ ಏನ್ ಚಂದ ಐತಿ ನಿನ್ ಹೆಸರ.
ಪೂಚ.
ಇದೇ ನೀ ಹೇಳಿದ್ಲೆ, ನೀ ಯಾಗಲ್ ಹೇಳಿದ್ಲೆ ಅದೇನ್ ಗಂಡಸರ ಹೆಸರು ನೀ ಹೆಂಗಸರ ಹೆಸರು? ನಮ್ ಕಡೆನೂ ಗಂಡಸರಿಗೆ ಹೆಂಗಸರ ಹೆಸರು ಇಟ್ ಕರಿತಾರ.
ದೋಸ್ತ, ರತ್ನ ಅಣ್ಣ ನನ್ನ ಹೆಸರು ಎದಕ್ ಹಚ್ಚಿದ್ರು ಚಂದನ ಕಾಣತ್ತ, ಅಂದಂಗ ನಿನ್ನ ಹೆಸರು ಪೂಚ.
ನಾನ್ ಹೆಸರು ಕೇಳ್ತ ಚಿನ್ನ ಕೇಳಿಲ್ಲ, ಕಾಜಿ ಗುಡ್ದಾಗ ಎಲ್ಲಾರು ಹೇಳ್ತಾರ.
ಏನಂತ?
ಏನಂತಾರಂದ್ರ ರಾಮ್ ರಾಮ್ ಅಂತ ಹೇಳ್ತಾರ.
ಹೌದ?
ಹಾ,
ಹಂಗಾರ ನಮ್ಮ ಅಪ್ಪನ ಮೀರ್ಸುವಂಗಾದ ಅಂದಂಗಾತ.
ಅದಕ್ಕೆ ಏನಾರ ನೀ ಸ್ವಾದ ಕೊಟ್ಟೆ ಅಂದ್ರ ನಿಮ್ಮ ಅಪ್ಪ ಅಲ್ಲೇ ಮಡ್ಡಿ ಮೇಲೆ ಅದಾನ, ಆ ಟಾಂಕೆ ಮೇಲೆ ಕುಂದಿರ್ಸಿ ಬಿಡ್ತಾನ. ಅದು ಸಾಲದ್ರ ಅಂದ್ರ ಪಾಟಗುಂದಪ್ಪನ ವಾರಿ ಮೇಲೆ ಕುಂದಿರ್ಸಿ ಬಿಡ್ತಾನ.
ಯಾಕ ರಮ್ಮ ತಂಡ ಹಿಡಿತೇನ ಚಾಟಿಗೆ ಬರಕತ್ತಿಯಲ್ಲ ಹಂಗ?
ಯಾಕ್ ಯಾಕತ್ ಕೇಳ್ತಿಲ್ಲ ನನ್ನ ಮೈಸೂರ್ ಪಕ್ಕ ನನ್ನ ಮಾತ್ ಯಾವತ್ತಿದ್ರು ರೋಕ್ ಬೈ ಟೋಕ.
ಹೌದ? ಅಲ್ಲ
ಈಗ ನೀ ಹತ್ವ ನನ್ನ ಪ್ರೇಮದ ಲೋಕದ ಮಡ್ಡಿ ಹತ್ ಬರಾಕ ವಿಮಾನ ಐತಿ, ವಿಮಾನ
ಎಲ್ಲೈತಿ ಮನ?
ಅಲ್ಲಿ ಐತೆ ಇಲ್ಲ
ಅಲ್ಲಿ ತರ್ಬಿಸ್ ಬಂದಿ ಇಲ್ಲಿ ತಗೊಂಬರ್ಬೇಕಿಲ್ ನೀನ?
ಇಲ್ಲಿ ತೊಗೊಂಬರಾಕ ಇಲ್ಲಿ ವಿಮಾನ ಇಳಿದಿಲ್ಲ ಅದ ಅಲ್ಲೇ ಇಳಿತೈತಿ.
ಅಲ್ಲೇ ಹಿಡಿತೈತೇನ? ಅಲ್ಲಿ ಬರಂಗಿಲ್ಲಲ್ಲ, ಹೆಂಗ್ ಮಾಡ್ತಿ ಈಗ?
ಹಾ ಹಾ ಹೋಗು ನೋಡಿ ಅಲ್ಲಿ.
ವಲ್ಲಪ್ಪ, ನಾ ನಮ್ಮಪ್ಪ ಬೈತಾನ.
ಯಾಕ
ಯಾಕ ತಂಡ ಹಿಡಿತಲ್ಲ ಹಂಗ ಚಾಟಿಗೆ ಬರಕತ್ತಿ?
ಯಾಕತ್ ಕೇಳ್ತಿಯಲ್ಲ ನನ್ನ ಮೈಸೂರು ಪಕ್ಕ?
ಅಂದಂಗ ತಡಿ, ನನ್ ಮ್ಯಾಗ ಲವ್ ಶುರು ಆಗ್ಬಿಟ್ಟೈತೆ ನಾವ್ ಭೂಪ.
ಆಗಾಕೇನ ಹುಡುಗಿ ಆಗೇ ಬಿಡ್ತ. ಈ ಕಾಸೋಳ್ ಕಾಂಟ್ರಾಕ್ಟರ್ ಕೈ ಹಿಡದ ಅಂದ್ರ ನಿನ್ ಕೊಳ್ಳಿ ಬಂಗಾರ ತಾಗಿನ ಹಾಕ್ಯ ಮೂಗಿರ ನತ್ ನತ್ತೆಟ್ಟ ನೀನ್ ಪೀರ್ತಿ ಕಂಗಿ ಮೂತ್ ಕೊಟ್ಟ ನಿನ್ನ ನಾನು ಏನ್ ಜೊತೆ ಸೌಕರ್ಯ ಮಾಡ್ತಾನ.
ಅಷ್ಟೆಲ್ಲ ತ್ರಾಸ್ ತಗೊಳಕ್ ಹೋಗ್ಬೇಡ ನೀನ, ನಮ್ಮಪ್ಪೆಲ್ಲ ನೀನು ಕೊಡಂಗಿಲ್ಲ. ಏ ನೀ ಚಲೋ ಇಲ್ಲಪ್ಪ, ನಂಗ ಇಷ್ಟ ಆಗ್ಲಿಲ್ಲ,
ಯಾಕ ಯಾಕ ಹೆಂಗದ ನೋಡ ಸೈಕ ಸಟ್ಕೊಟ
ನಂಗ ಇಷ್ಟ ಆಗಿಲ್ಲೇನ? ಹಾ ಹೇಳಿ. ಏನು ರಾಮ, ಮಾತ್ನಾಗ ಮೋಡಿ ಮಾಡಿ ನಿನ್ನ ಬಂಗಾರದಾಗ ಬಾಡಿ ಹಚ್ಚಿ ನನ್ನ ಹೆಸರು ಮಾಡಿದಲ್ಲೋ ರಾಮ. ಹೊಗೆ ಒಂಬತ್ತ.
ಅಡಿ ಸಾವಿಗೆನ ಮಜ್ಜಿಗೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮರಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? One, two, three, four.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳ ಕೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಹೃದಯ ಗೆಳತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟ ಕಣ್ಣ ಬಿದ್ದೈತಿ, ಮರ್ಯಾದೆಗಂಜಿ ಮರಿಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟ ಕಣ್ಣ ಬಿದ್ದೈತಿ, ಮರ್ಯಾದೆಗಂಜಿ ಮರಿಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ಅಂದಿನ ಬಂಧನದೊಳಗ ಬಿಟ್ಟ ಬಾಗಲ್ಲ ಕಲ್ಲಾದೆ, ಅಂದಿನ ಬಂಧನದಾಗ ನೀ ಬಿಟ್ಟ ಬಾಗಲ್ಲ ಕಲ್ಲಾದೆ. ಹೇಳ ಕೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ನನ್ನ ಮರೆತು ನೀ ಹೆಂಗ ಇರತಿ, ನನ್ನ ಮರೆತು ನೀ ಹೆಂಗ ಇರತಿ.
ಕಲ್ಲ ಮೇಲ ಕಲ್ಲಿಟ್ಟ ಜದ್ದಿದ್ದ ಗೆಳತಿ ನುಗ್ಗಾಗುವಾಗ ಮನಸ.
ಕಲ್ಲ ಮೇಲ ಕಲ್ಲಿಟ್ಟ ಗೆಳತಿ ಗೆಳತಿ ಆಗುವಂಗ ಮನಸ.
ಬರುದ ಈಗ ಬಂದಿನಿ, ಯಾವಾಗ ಚಚ್ಚಿದ್ನ್ಯಪ್ಪ ಕಲ್ ಮ್ಯಾಗ ಕಲ್ ಇಟ್ ನಿನಗ?
ಹೇಳ್ತಾನೆ ಹೇಳ್ತಾನೆ ಜರ ತಡಿ ತಡಿ ಹೇಳ್ತಾನ. One more one more Rani Rani Rajini ಹನುಮಂತರಿಗೆ ಜಯವಾಗಲಿ.
ಬರ್ರಿ ಮೆಂಬರ್ ಸಾಹೇಬ್ರ, ನಮಗ ಇದ ಹುರುಪಿನಾಗ ಆಶೀರ್ವಾದ ಮಾಡಿ ಬಿಡ್ಲಲ್ರಿ.
ಏ ಇದು ಆಶೀರ್ವಾದ ಮಾಡೋದಲ್ಲೋ, ನನ್ನ ಹೊಟ್ಟೆ ಉರಿ.
ಅಲ್ಲ ಇವನ ನಾ ಈಕಿ ಕೈ ಹಿಡಿದು ಕುಣದ್ರ ನಿನಗ್ಯಾಕೆ ಹೊಟ್ಟಿವ್ರಿ ಲೇ ಮಗನ?
ಈ ಕಪಾಟ್ ನಂದೈತು ಯಪ್ಪ, ಇದನ್ನ ಕಸ್ಕೋಬೇಡ.
ಮ ಮಗನ ಈ ಕಪಾಟ್ನ ಮೊದಲ ಹೋಗಿ ಕೊತ್ತನ್ನ.
ರತ್ನ, ಏನಿದೆ ನಿನ್ನ ಮೋಸ?
ದೋಸ್ತ, ಇದು ಮೋಸ ಅಲ್ಲೋ ರಾಜ, ನೀ
ರತ್ನ ಈ ಕಡೆ ತೋರ್ಸ ನಿನ್ ಮುಖ.
ತೋರಿಸ್ತೀನಿ ತಡ್ಕೋ. ದೋಸ್ತ, ಇದು ಮೋಸ ಅಲ್ಲೋ ರಾಜ, ನೀ ಯಾಕ ಆಗ್ತಿ ರೋಷ? ಇದು ಸುಮ್ಮ ಹಂಗ ಪ್ರೀತಿ, ಇದು ಜಗದಾಗ ನಡೆಯೋ ರೀತಿ.
ಇದನ್ನು ನೋಡಿ ಆಗೈತೆ ನನಗೆ ಭೀತಿ. ಎತ್ತಾಗಡ ತೋರಿಸ ನಿನ್ನ ಮೋತಿ. ರತ್ನ, ಇವಂಗ ಹೆಂಗ ಮನಸ್ಸು ಹೋಯ್ತೆ ನೀನ?
ಯಾಕ್ಲೇ ನಂಬರ್ ಸಾಹೇಬ ಇಲ್ಲಿ ಸತ್ ಕೋಳಿ ಸಂಬಾರ್ ಸ ಯಾಕ್ಲೇ ನಂಬರ ಸತ್ ಕೋಳಿ ಸಂಬಾರ್ ಆಗಿದೀಯ? ಏನ್ ನೆತ್ ಬಾಳ ಮಗನ, ಜಾ ಮಾತಾಡ್ಬೇಡ ನೀ ಜಾಸ್ತಿ.
ಯಾಕ್ ಯಾಕ್ಲೇ ರಾಮ್ಯ ಹೋಳಿ ಹುಣ್ಣಿಮೆ ಕಾಮ
ಏ ಯಾಕ್ಲೇ ರವಿ
ಏ ತಡ್ರಿ, ಹಂಗ ಯಾಕ ಜಗಳ ಆಡಕತ್ತೀರಿ? ಹಂಗೆಲ್ಲ ಜಗಳ ಆಡಬಾರ್ದು. ನಾವ್ ಮೂರು ಮಂದಿ ಫ್ರೆಂಡ್ಸ್ ಇದ್ದಂಗ.
ಹಿಂಗಂತೆ ನನ್ನ ಚುಣ್ಣು ಪಡಿ ಒಂಬತ್ತ
ಹಿಂಗಂತೀಯ? ನಾನು ಚಿನ್ನ ಹೊಡಿ ಸವಿಗ್ಯಾನ ಮಜ್ಜಿಗೆ.
ನಿಂದ ಅವಸರ ಐತ್ ನನಗ್ ಗೊತ್ತೈತಿ, ನೀ ತಡ್ಕೋ.
ಯಾಕ
ನಿಂದ ಅವಸರ ಐತಲ್ಲ ಅದಕ್ಕ.
ಇಲ್ಲ
ಹಾ ಇಲ್ಲ, ಗೊತ್ತಾಗಕತೈತಿ.
ಇನ್ನ ಸಣ್ಣದೈತೆ ಅದ.
ನಿನ್ ನೋಡಿ ನನಗ್ ತಡ್ಯಾಕ ಆಗೋತ್ತೀಗ. ಪಟ್ನ ಹೋಗಿ ಒಂದ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿನ ಹಾಗೇನೆ ನಾ ದೂರ, ಕನಸಿನ್ಯಾಗ ಕರೆದ ಕಾಕತಿ ಆ ನನ್ನ ಗೆಳೆಯರ,
ನನ್ನ ಗೆಳೆಯ
ಕೊಳವಿಯ ಗೆಳೆಯರ.
One, two, three, four. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ದೂರ. ಕನಸಿನ್ಯಾಗ ಕರೆದಂಗ ಆನಂದ ಗೆಳೆಯರ, ಕೊಳವಿಯ ಗೆಳೆಯರ, ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ. ಕಳಿಸಿದ ಕಾಲ್ಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಹುಚ್ಚು ಚುಚ್ಚು ಮಂದಿ ಹುಚ್ಚು ಚುಚ್ಚು ಮಾಡಿರೋ ಹಚ್ಚುಕೊಂಡ ತಲೆಗೆ, ಸುಳ್ಳೊಂದು ಸತ್ತಂತ ಹೇಳುವ ಬಾಯಿಗೆ ಹಾಗಾಗತಿ ಏನವನಿಗೆ.
ಹಚ್ಕೊಂಡ್ ಯಾಕ ತಲಿ.
ಸಿಗರೇಟ್ ಸೇರ್ತೀನಿ, ಸೆರೆಂಡು ಬಿಡ್ತೀನಿ ಎಂದು ನಿಂಗೂ ಗೊತ್ತೈತಿ. ಹೆಚ್ಚಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಲ್ದ ಹೇಳತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ಹೋಗೋಣ ಹೋಗೋಣ.
ಹೋಗ್ಬೇಕ ಈಗ, ಟೈಮ್ ಆಗೈತಿ ಬಾಳ, ನಡಿ ಮತ್ ಹೊಳ್ಳಿ ಬರ್ನು.
ಹಾ ಬಾ ಹೋಗೋಣ ಬಾ.
ಆ ಹೋಗೋಣ ಬಾ ಹುಡುಗಿ, ಹೋಗೋಣ ಹೋಗೋಣ.
ಒಂದ್ ಅರ್ಜೆಂಟ್ ಐತಂಗ ಐತಿ ಮಾಡ್.